ನಮಸ್ಕಾರ ವೀಕ್ಷಕರೇ, ಈಗ ನಾನು ಚಳ್ಳಕೆರೆಯಲ್ಲಿದ್ದೀನಿ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ, ಇದು ತಾಲೂಕು ಕೇಂದ್ರ. ನಿಮಗೆಲ್ಲ ಗೊತ್ತು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಸ್ವಲ್ಪ Amruthmahal ತಳಿ ರಾಸುಗಳು ಸಿಗುತ್ತೆ ಅಂತ. ಅದನ್ನು ನಿಮಗೆ ಪರಿಚಯ ಮಾಡಿಸೋಣ ಅಂತ ಇಲ್ಲಿ ಬಂದಿದ್ದೀನಿ. ತುಂಬ ದಿನಗಳಿಂದ ನನಗೆ ಇಲ್ಲಿ ಬರಬೇಕಾ ಬರಬೇಕು ಮತ್ತು ನಿಮಗೆ ಈ ತಳಿಯ ಪರಿಚಯ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಕಾಲ ಕೂಡ ಬಂದಿರಲಿಲ್ಲ. ನೋಡಿ, ನಾನು Amruthmahal ಅಂತ ಹೇಳಿದ ತಕ್ಷಣ ಇಲ್ಲಿ ನಮಗೆ ಗೋಮಾತೆಯ ದರ್ಶನ ಕೊಡ್ತಾ ಇದೆ. ಇಲ್ಲಿ ಇಲ್ಲಿ ಚಳ್ಳಕೆರೆ ಬೀದಿಗಳಲ್ಲಿ ಸುಮಾರು ಈ ಥರ ಹಸುಗಳು ಕಾಣಸಿಗುತ್ತೆ, ನೋಡ್ಬೋದು. ಹಳ್ಳಿಕಾರ್ ಬಗ್ಗೆ ಮತ್ತು ಕಿಲ್ಲರ್ ಬಗ್ಗೆ ತುಂಬ ವಿಡಿಯೋ ಮಾಡಿದ್ದೀವಿ. Amruthmahal ಬಗ್ಗೆ ಕೂಡ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಬಂದ ತಕ್ಷಣ ಬಸ್ ಸ್ಟ್ಯಾಂಡಲ್ಲಿ ಕರುಗಳು ಇದೆ. ಸ್ನೇಹಿತರೆ, ನಾವು ಈ ಚಳ್ಳಕೆರೆ ಹತ್ರ ಈ ಫಾರೆಸ್ಟ್ ಏರಿಯಾದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ Amruthmahal ರಾಸುಗಳನ್ನ ಹುಡುಕೊಂಡು ನಮಗೆ ನಮ್ಮ ಸ್ನೇಹಿತರಾದಂಥ ಶ್ರೀಕಾಂತ್ ಅವರು ಮತ್ತು ಮಂಜುನಾಥ್ ಅವರು ಹೆಲ್ಪ್ ಮಾಡ್ತಿದ್ದಾರೆ. ನೋಡಿ ಹೇಗಿದೆ ಅಂದರೆ, ಇಲ್ಲಿ ಈ ರೋಡು ಅಷ್ಟು ಕೆಟ್ಟದಾಗಿದೆ. ಅಂಥ ರೋಡಲ್ಲಿ ಹೋಗ್ಬೇಕಾಗಿದೆ, ಬೇರೆ ದಾರಿ ಇಲ್ಲ ನಮಗೀಗ, ಇಲ್ಲೇ ಹೋಗ್ಬೇಕು. ಹತ್ತಾರು ಕಿಲೋಮೀಟ್ರ್ ಸುತ್ತಮುತ್ತ ಎಲ್ಲಿ ನೋಡಿದ್ರು ಬರೀ ಈ ಥರ ಕುರ್ಚಲು ಗಿಡ ಇರೋಂಥ ಫಾರೆಸ್ಟೇ ಕಾಣ್ತದೆ.
ಕಂಬಳಿ, ಕೋಲು, ರುಮಾಲ್ ಪೇಟೆ ಸುತ್ಕೊಂಡು ಪಾಳೆಗಾರ ಮತ್ತೆ
ನಾವೆಲ್ಲ ಇಲ್ಲಿ ದೇವರು ಪಾವರು.
ಬಟ್ಟಾಗಿ ನುಡಿಸಿರಿ ಬೆಳಕು. ನೀವು ನೀವು ಯಾರು ಗುಂಚೋಟ್ ನೀವು ಹೋಗ್ತಾನೆ ರೋಡಿನ ಮೇಲೆ ಇಂಥದೆಲ್ಲ ಮುಂದೆ.
ಎತ್ತುಗಳೆಲ್ಲ ಹೊರಗಡೆ ಹೋಗಿದ್ದಾವೆ, ಈ ಕೆಲವು ಮಾತ್ರ ಇಲ್ಲಿ ಬಿಟ್ಟೋಗಿದ್ದಾರೆ. ಹೊರಗಡೆ ಟ್ರೈ ಮಾಡೋಣ ಬನ್ನಿ, ಸಿಕ್ಕರೆ ಕಾಡಲ್ಲಿ ಅಲ್ಲೇ ಇಂಟರ್ವ್ಯೂ ಮಾಡೋಣ.
ಈ ಉಳ್ಳಾರ್ತಿ ಉಳ್ಳಾಡ್ತೈತಿ ಇದಕ್ಕೆ ಎಲ್ಲ ಸಮ ಅವಡು.
ಉಳ್ಳಾರ್ತಿ ಆತ ಅಲ್ಲೇ ಆ ಕಡೆ ಒಟ್ಟು ಇದೆ.
ವೀಕ್ಷಕರೇ, ನಾವೀಗ ಚಳ್ಳಕೆರೆ ಹತ್ರ ಒಂದು ಫಾರೆಸ್ಟಲ್ಲಿದ್ದೀವಿ. ಇದು ಭಾಳ ದೊಡ್ಡ ಫಾರೆಸ್ಟ್ ಏರಿಯಾ ಇದು. ಈ ಕಡೆ ನೋಡಿ, ಅಲ್ಲಿ ದೊಡ್ಡ ಸೋಲಾರ್ ಇದು ಕಾಣುತ್ತೆ ನಿಮಗೆ. Solar plant, one of the biggest plant. ಈ ಕಡೆ ಹೋದರೆ ಡಿ ಆರ್ ಡಿ ಓದು ಅದೇನಿದೆ ದೊಡ್ಡ ಎಲ್ಲೋ ಮಧ್ಯೆ ಒಂದು ಕಡೆ ಬಂದಿದ್ದೀವಿ. ನನಗೆ ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವರು, ಮಂಜುನಾಥ್ ಅವರೇ ನಮಸ್ಕಾರ.
ಸರ್ ಸರ್ ನಮಸ್ತೆ
ನಿಮ್ಮಿಂದ ನಾವು ನೋಡಿ ಇಲ್ಲಿ ಈ ಏರಿಯಾಗೆ ಬಂದ್ವಿ. ಈ ಏರಿಯಾ ಬಗ್ಗೆ ಹೇಳಿ, ಯಾವುದು ಎಲ್ಲಿ ಅಂತ.
ಸರ್. ಇದು ಬಂದ್ಬಿಟ್ಟು Challakere taluk ನಣಿವಾಳ ಗ್ರಾಮ ಪಂಚಾಯತಿ ಬಂಗಾರದೇವರಹಟ್ಟಿ ಎಲ್ಲಿದ್ದೀವಿ.
ಹಾಂ ಹಾಂ
ಇದನ್ನ ಇದು ಯಾವ ಕಾವಲಣ್ಣ?
ಹೊರಕಾವಲು.
ವರು ಕಾವಲಲ್ಲಿ ಇದು ಫಾರೆಸ್ಟ್ ಏರಿಯಾ.
ಹಾಂ ಹಾಂ
ಇದರಲ್ಲಿ ಸುಮಾರು ಇಲ್ಲಿ ಬಂಗಾರದೇವರಹಟ್ಟಿ ಹತ್ರ ಮುತ್ತಯ್ಯ ದೇವ್ರ ಎತ್ತುಗಳು ಇದ್ದಾವೆ.
ಹಾಂ ಹಾಂ ಹಾಂ
ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ಎತ್ತುಗಳು ಇದ್ದಾವೆ.
ಹಾಂ ಓಕೆ, ಅದೇ
ಅವು ಇಲ್ಲಿ ಮೇಯಕ್ಕೆ ಬಂದಿದೆ ಸರ್. ಅವನ್ನ ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಏರಿಯಾದಲ್ಲಿ ಸುಮಾರು Amruthmahal ಜಾಸ್ತಿ ಬರುತ್ತೆ.
ಹಾಂ
ಇಲ್ಲೆಲ್ಲ ಹಿಂದ್ಗಡೆ ಎಲ್ಲ ಮೈಸೂರು ಮಹಾರಾಜ ದನಗಳು ಅವೆಲ್ಲ ಬಂದು ಇಲ್ಲಿ ಓಡಾಡಿದ್ದಾವೆ.
ಹಾಂ
ಹಂಗಾಗಿ ನಮ್ಮ ಕಡೆ ಎಲ್ಲ ಜಾಸ್ತಿ Amruthmahal ಕಾವಲ್ ಅಂತ ಇವಾಗಲೇ ಹೆಸರಿದ್ದಾವೆ.
ಅದೇ
ಮುಂದೆ ನೆಕ್ಸ್ಟು ನೆಲ್ಗತ್ನಟ್ಟಿ ಅಲ್ಲೇ ಅಲ್ಲೆಲ್ಲ ಹೋದರೆ ನಿಮಗೆ Amruthmahal ಕಾವಲು ಸಿಗುತ್ತೆ ಸರ್.
ಹಾಂ ಅದೇ ಅದೇ
ಹಾಂ
ಕರ್ನಾಟಕ ದೊಡ್ಡ ಗ್ರಾಸ್ ಲ್ಯಾಂಡ್ ಇದು,
ಇದು ಹೌದಾ?
ಹಾಂ ಸರ್.
ಲಕ್ಷಾಂತರ ಎಕರೆ ಐತೆ.
ಶ್ರೀಕಾಂತ್ ಅವರು ನಮ್ಮ ಇನ್ನೊಬ್ಬರು ಸ್ನೇಹಿತರು. ಹೇಳಿ ಶ್ರೀಕಾಂತ್ ಅವರು, ಈ ಹುಲಿಗಾಲ್ ಬಗ್ಗೆ ಹೇಳಿ.
ಈ ಕಾವಲು ಬಂದು ಲಕ್ಷಾಂತರ ಎಕರೆ ಕಾವಲು, Amruthmahal ಕಾವಲು. ಮೈಸೂರು ಮಹಾರಾಜರು ದಿವಾನ್ ಪೂರ್ಣಯ್ಯನ ಕಾಲದಲ್ಲಿಂದನೇ ರಿಸರ್ವ್ ಇಟ್ಟಿದ್ರಂತ ಇದನ್ನ.
ಹಾಂ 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 ಹಾಂ
ಅವರ ಬಂದು ತಿಂದೋದ್ಮೇಲೆ ಬೇರೆ ದನಗಳನ್ನ ಅಲೋ ಮಾಡೋರು ಒಳಗೆ. ಆಗ್ಲಿಂದ ರಿಸರ್ವ್ ಇಟ್ಟಿರೋದು.
ಓಕೆ,
ಈ ಜನಗಳು ಯಾವಾಗ ದನಗಳು ಕಟ್ಟೋದು ಕಡಿಮೆ ಆಯಿತು, ಇಚ್ಛಾಶಕ್ತಿ ಕಡಿಮೆ ಆಯಿತು, ಬೇರೆ ಬೇರೆದಕ್ಕೆ ಬೇರೆ ಬೇರೆದಕ್ಕೆಲ್ಲ ಅಲಾಟ್ ಮಾಡಿಬಿಟ್ರು ಲ್ಯಾಂಡ್ನ, ಡಿ ಆರ್ ಡಿ ಅಂತ ಏನಕ್ಕಂತ.
ಹಾಂ ಹಾಂ ಅದೇ ಅದೇ.
ಇವಾಗ ಸದ್ಯಕ್ಕೆ ದೇವರೆತ್ತುಗಳು ಮಾತ್ರ ಮೇಯ್ತಿದ್ದಾವೆ ಈ ಜಾಗದಲ್ಲಿ.
ಹಾಂ, ಇವ್ರ ಬಗ್ಗೆ ಹೇಳಿ. ನಾವು ಈಗ ನಮಗೆ ಮೀಟ್ ಮಾಡಿಸ್ತಿರಲ್ಲ ಆ ವ್ಯಕ್ತಿ ಬಗ್ಗೆ.
ಇವರು ದೇವರೆತ್ತುಗಳನ್ನ ಪಾಲನೆ ಪೋಷಣೆ ಮಾಡ್ತಿರೋರು ಇವರು.
ಓಕೆ,
ಇವ್ರೇನಂದರೆ ಹಗಲೆಲ್ಲ ಮೇಯಿಸ್ಬೇಕು, ತಗೊಂಡೋಗಿ ಒಂದು ಜಾಗದಲ್ಲಿ ಕೂಡಾಕ್ತಾರೆ.
ಹಾಂ
ಅದರಿಂದ ಏನು ಉತ್ಪನ್ನಗಳು ಹಾಲಾಗಲಿ ಮೊಸರು ಏನು ಮಾರಾಟ ಮಾಡೋಂಗಿಲ್ಲ, ಬಂದು ಭಕ್ತಾದಿಗಳು ತಿಂತಿರ್ತಾರೆ.
ಹಾಂ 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 ಓಕೆ,
ಏನಂದರೆ ಅವ್ರಿಗೆ ಇನ್ಕಮ್ ಸೋರ್ಸು ಆ ಗೊಬ್ಬರನೆಲ್ಲ ದುಂಡಿಗೆ ಹಾಕೊಂಡು ಮಾರಾಟ ಮಾಡಬೇಕು.
ಹಾಂ
ಅದರಿಂದ ಬಂದಿರೋ ಹಣನೇ ಅವರು ದೈನಂದಿನ ಖರ್ಚಿಗೆ ಉಪಯೋಗಿಸ್ಕೊಂತಿರ್ತಾರೆ.
ಅದೇ ಅದೇ.
ಅಷ್ಟು ಬಿಟ್ಟರೆ ಅವರು
ಅವ್ರಿಗೆ ಮೊನ್ನೆ ಪ್ರಶಸ್ತಿ ಬಂತಲ್ವಾ
ಸರ್, ವಾಲ್ಮೀಕಿ ಪ್ರಶಸ್ತಿ ಸಿ ಎಂ ಕಡೆಯಿಂದ ವಾಲ್ಮೀಕಿ
ಪ್ರಶಸ್ತಿ ಬಂತು ಸಿದ್ದರಾಮಯ್ಯರು
ಸಿದ್ದರಾಮಯ್ಯ ಅವ್ರ ಕ ಮುಖ್ಯಮಂತ್ರಿ ಅವ್ರ ಕಡೆಯಿಂದ.
ಜಯಂತಿಯಲ್ಲಿ ಮುಖ್ಯಮಂತ್ರಿ ಕಡೆಯಿಂದ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯರು ಅವರು ದನ
ಈ ಗೋಪಾಲನೆಗೋಸ್ಕರ
ಗೋಪಾಲನ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ದಾರೆ ಸರ್.
ಪ್ರಶಸ್ತಿ ಕೊಟ್ಟಿದ್ದಾರೆ, ವಾಲ್ಮೀಕಿ ರಾಜ್ಯ ಪ್ರಶಸ್ತಿ, ವಾಲ್ಮೀಕಿ ಪ್ರಶಸ್ತಿ.
ಹಾಂ, ವಾಲ್ಮೀಕಿ ಪ್ರಶಸ್ತಿ.
ರಾಜ್ಯ ಪ್ರಶಸ್ತಿ ಬಂತು.
ಸೊ ಅವ್ರನ್ನ ಮೀಟ್ ಮಾಡೋಕೆ ಬಂದಿದ್ದೀವಿ ಇಲ್ಲಿ.
ಹ್ಞೂ
ಸೊ ನಿಮ್ಮ ಒಂದು ಏನು ಹೆಲ್ಪಿಂದ ನಾವು ಬರ್ಲಿಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ಈ ಏರಿಯಾದಲ್ಲಿ ಈ ಕಾಡಲ್ಲಿ ನಾವು ಬರೋಕ್ಕಾಗ್ತಿರ್ಲಿಲ್ಲ.
ಹೆಂಗೋ ಸದ್ಯಕ್ಕೆ
ಸರ್, ನೀವು ಅಲ್ಲಿಂದ ಬಂದಿರೋದು ಗ್ರೇಟು. ನಮಗೇನು ಇದೇನು ದೊಡ್ಡದಲ್ಲ. ನೀವು ಒಂದು ದೇಶಿ ಹಸುಗಳನ್ನ ಗುರುತಿಸಿ ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಗುರುತಿಸಿದ್ರಲ್ಲ, ಅದು ದೊಡ್ಡದು.
ಅದು ನಿಮ್ಮಂಥವ್ರು ಎಲ್ಲ ಹೋದ ಕಡೆ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ, ಅದು ನಮ್ಗೆ ಹೆಲ್ಪ್ ಆಗುತ್ತೆ ಈಗ.
ಹೌದೌದು
ಹಾಂ, ಇದು ಕಾಡು ಅನ್ನೋದಕ್ಕಿಂತ ಹುಲ್ಲುಗಾವಲು ಕುರ್ಚಿಲ್ ಕಾಡಿದು
ಹಾಂ,
ಸರ್.
ಹೌದೌದು.
ನಿಜವಾದ ದೇಸಿ ತಳಿಗಳು ಅಂದರೆ ಇಲ್ಲಿ ಬರ್ತಿದ್ದೇವಲ್ಲ ಸರ್, ಇವು
ದೊಡ್ಡ.
ಹಾಂ
ನೀವು ಗಿರ್ರು, ಕಾಂಕ್ರೇಜು ಅವು ನಮ್ಮ ಕರ್ನಾಟಕದ ದೇಸಿ ತಳಿಗಳಲ್ಲ.
ಹಾಂ
ಸೊ ಸುಮಾರು ನೀವೆಲ್ಲೋ ಎರಡು ವರ್ಷ ಎರಡೆರಡು ಸಾವಿರ ಕಿಲೋಮೀಟ್ರ್ ದೂರದಿಂದ ತಂದು ಇಲ್ಲೆಲ್ಲ ದೇಸಿ ತಳಿಗಳು ಅಂತ ಹೇಳ್ತಾರೆ.
ಹಾಂ
ಅವು ನಿಜವಾದ ದೇಸಿ ತಳಿ ಅಲ್ಲ. ನಮ್ಮ ರಾಜ್ಯದ್ದು ದೇ ನಿಜವಾದ ದೇಸಿ ತಳಿ ಅಂದರೆ ಅಮೃತ್ಮಹಲ್, ಹಳ್ಳಿಕಾರ್, ಮಲ್ನಾಡ್ ಗಿಡ್ಡ ಮತ್ತು ಕಿಲಾರಿ, ಈ ತಳಿಗಳು ನಿಜವಾದ ದೇಸಿ ತಳಿ ಸರ್.
ಹಾಂ ಹೌದೌದು, ದೇಶಿ ತಳಿಗಳು. ಹೌದು,
ಸೊ ಅಲ್ಲೆಲ್ಲ ಗಿರುಗಳು ಎಲ್ಲ ಓವರ್ ಹೈಪ್ ಕೊಟ್ಬಿಟ್ಟಿದ್ದಾರೆ ಸರ್ ಅವಕ್ಕೆ.
ಅದೇ ಅವ್ ಅವ್ರ ರಾಜ್ಯಕ್ಕೆ ಅವರು ದೇಶಿ ಇರುತ್ತೆ.
ಅವ್ರು ಅವ್ರು ಕಟ್ಟಿದ್ದಾರೆ.
ಹೌದು
ನಮ್ಮ
ಇನ್ನೊಂದೇನಂದ್ರೆ ಅದೇ ಗಿರ್ರೆ ತಗೊಂಬರ್ಲಿ ಒಂದು ವಾರ ಬಾಳ್ ಮಾಡೋಕ್ಕಾಗಲ್ಲ ಸರ್. ಈ ಏರಿಯಾದಲ್ಲಿ ನೋಡಿ ನೀವು ಕಲ್ಲುಗಳು ಹೆಂಗಿರ್ತಾವ ಅಂತ. ಕಲ್ಲು ತುಳಿದ್ರೆ ಹಳ್ಳು.
ಹೌದೌದು. ಹಾಂ ಹಾಂ
ಇವೇನಪ್ಪ ಅಂದ್ರೆ ಏನಕ್ಕೂ ಜಗ್ಗಲ್ಲ.
ಈಗ
ಇವು ಏನು ಬೆಟ್ಟ
ಏನು ಏನು ಅದ್ರ ಒಂಥರ ವೈಶಿಷ್ಟ್ಯ ಹಂಗೈತೆ ಅದು.
ಗೊರ್ಸು ದಪ್ಪ ಇರುತ್ತಲ್ಲ. ಹಾಂ
ಈ ಏರಿಯಾಗಂತಾನೆ ಹುಟ್ಟಿರೋ ದನಗಳು ಅಂತ
ಹಾಂ ಹಾಂ ಈ ನೆಲಕ್ಕೋಸ್ಕರ ಅವು
ಹಾಂ
ಇವು.
ಮ
ಬೇರೆ ಕಡೆ ಎಲ್ಲಿ ಬೇಕಾದ್ರೂ ಮುರುತು ನೆಲದಲ್ಲಿ ಸರ್ವೆ ಆಗ್ತವೆ.
ಹಾಂ
ಬಟ್ ಅವು ಬೇರೆ ಕಡೆಯಿಂದ ಬಂದಿರೋ ಈ ಏರಿಯಾದಲ್ಲಿ ಒಂದು ಕಾಣಲ್ಲ,
ಒಂದು ಮಾಡೋಕ್ಕಾಗಲ್ಲ.
ಸರ್, ನೀವು ನೋಡ್ರಿ, ನಮ್ಮ ರಾಜ್ಯದಲ್ಲೇ
ಒಂದು ಕಾಣಲ್ಲ.
ಹಾಂ
ಎಮ್ಮೆನೇ ಇಲ್ಲ ಸರ್ ಈ ಸುತ್ತಮುತ್ತ.
ಮಲ್ಲ ಇದು ಹಳ್ಳಿಕರಿ ಬೆಲ್ಟ್ ಇದೆ, ಅಮೃತ್ಮಹಲ್ ಬೆಲ್ಟ್ ಇದೆ, ಮಲ್ನಾಡ್ ಗಿಡ್ಡ ಅದೇ ಬೇರೆ ಇದೆ, ಮತ್ತು ಇದು ಕಿಲಾರಿದೇ ಬೇರೆ ಇದೆ.
ಹಾಂ ಹೌದು ಹೌದು.
ಉತ್ತರ ಕರ್ನಾಟಕ ಎಲ್ಲ ಕಿಲಾರಿ ಬರುತ್ತೆ, ನಮ್ಮ ಮಧ್ಯ ಕರ್ನಾಟಕ ಎಲ್ಲ ಅಮೃತ್ಮಹಲ್ ಬರುತ್ತೆ. ಈ ಕಡೆ ಮೈಸೂರು, ಮಂಡ್ಯ, ಬೆಂಗಳೂರು ಎಲ್ಲ ಹೋದರೆ ಹಳ್ಳಿಕಾರ್ ಬರುತ್ತೆ, ಮತ್ತು ಮಲ್ನಾಡ್ ಸೈಡ್ ಹೋದರೆ ಮಲ್ನಾಡ್ ಗಿಡ್ಡ ಬರುತ್ತೆ.
ಹಾಂ ಹೌದು,
ಹಿಂಗಿರ್ಬೇಕಾದ್ರೆ ನೀವು ಎಲ್ಲೋ ಎರಡು ಸಾವಿರದ ಕಿಲೋಮೀಟ್ರು, ಮೂರು ಸಾವಿರದ ಕಿಲೋಮೀಟ್ರು ಇಂದ ಹಸುಗಳು ತಂದು ದೇಸಿ ತಳಿಗಳು ಅಂದರೆ ಆಗೋದಿಲ್ಲ.
ಆಗೋದಿಲ್ಲ.
ನಮ್ಮ ರಾಜ್ಯದ್ದು ದೇಸಿ ತಳಿಗಳು ಅಂದರೆ ಇವೇ, ಅಮೃತ್ಮಹಲ್, ಹಳ್ಳಿಕಾರ್, ಮಲ್ನಾಡ್ ಗಿಡ್ಡ, ಕಿಲಾರಿ ಇವೇ ಸರ್.
ಅದೇ ಅದೇ. ಹಾಂ ಅದೇ.
ಈಗ ನಾವು ಎಷ್ಟೋ ಜನಗಳಿಗೆ ದೇಸಿ ತಳಿಗಳು ಅಂದರೆ ಗಿರ್ರು, ಕಾಂಕ್ರೇಜು ಅವೇ ತಿಳ್ಕೊಬಿಟ್ಟಿದ್ದಾರೆ.
ಹಾಂ, ಅವೇರ್ನೆಸ್ ಬ ಬರ್
ಇದ್ರ ಬಗ್ಗೆ ಅವೇರ್ನೆಸ್ ಮಾಡ್ತಿದ್ದೀರಾ ಸರ್ ನೀವು, ತುಂಬ ಧನ್ಯವಾದಗಳು ಸರ್.
ಇನ್ನೊಂದು ಸರ್, ಇವು ಬಂದು ಡ್ರಾಫ್ಟ್ ಬ್ರೀಡ್, ಮಿಲ್ಚಿ ಬ್ರೀಡ್ ಅಲ್ಲ ಅವು.
ಹೌದು
ನಾರ್ತ್ ಇಂಡಿಯಾ ಅವೆಲ್ಲ ಮಿಲ್ಚಿ ಬ್ರೀಡ್.
ಹೌದೌದು,
ಇವು ಸ್ವಲ್ಪ ಹಾಲು ಕೊಟ್ಟರು ಕೂಡ ಪೌಷ್ಟಿಕಾಂಶ ಅಷ್ಟಿರ್ತದ ನಮ್ಮ ತಾಯಿ ಹಾಲು ಸಮಾನ ಅಂತ ಇವು ದೇಶಿ ಬ್ರೀಡು.
ಕರೆಕ್ಟ್ ಕರೆಕ್ಟ್. ಹೌದೌದು ಹೌದು. ಹಾಂ, ನೋಡಿ ಕಾಡಲ್ಲಿ ಬಂದು ಹೆಂಗೆ ಮೇಯ್ತಾ ಇದ್ದಾವೆ.
ಹಾಂ,
ಹಾಂ ಸರ್ ನಮಸ್ತೆ ಸರ್. ನೀವು ನಾವಿವತ್ತು ಬಂಗಾರ ದೇವರಹಟ್ಟಿ ಹತ್ರ ಬಂಗ್ ಬಂಗಾರ
ಹಾಂ
ಬೊಂಬದೇವರಟ್ಟಿ.
ಬೊಮ್ಮ ದೇವರಹಟ್ಟಿ ದೇವ್ರ ಎತ್ತುಗಳ ಹತ್ರ ಬಂದಿದ್ದೀವಿ.
ಹಾಂ ಹಾಂ
ಇವರು Killari Jogayya ಅಂತ.
ಹಾಂ ಅಣ್ಣವರು ಹೆಸರು ಕೇಳಿದ್ದೀವಿ, ಇವತ್ತು ಮೀಟ್ ಮಾಡೋಣ ಅಂತಲೇ ಬಂದ್ವಿ ಅಣ್ಣ.
ಹಾಂ,
ನಮಸ್ಕಾರ ಅಣ್ಣ, ನಾವು Indian Cow ಯೂಟ್ಯೂಬ್ ಚಾನಲಿಂದ ತಮಗೆ
ನಮಸ್ತೆ. ಹೌದು ಸರ್.
ವಾಲ್ಮೀಕಿ
ಮೊನ್ನೆ ವಾಲ್ಮೀಕಿ ಪ್ರಶಸ್ತಿ ಬಂತು ಗೋ ಸಾಕಣೆ ಇದಕ್ಕೋಸ್ಕರ, ಭಾಳ ಖುಷಿ ಆಯ್ತಣ್ಣ.
ಹ್ಞೂ, ಪರ್ಸ್ ಬಂದಿತ್ತು ಸರ್. ಹ್ಞೂ ಹ್ಞೂ
ನಿಮ್ಮನ್ನು ಮೀಟ್ ಭೇಟಿ ಮಾಡಬೇಕು ಅಂತಲೇ ನಮ್ಮ ಸ್ನೇಹಿತರು ಶ್ರೀಕಾಂತ್ ಅವರು, ಮಂಜುನಾಥ್ ಅವರು ಕರ್ಕೊಂಡು ನಿಮ್ಮ ಹತ್ರ ಬಂದೆ.
ಹ್ಞೂ ಹೌದೌದು. ಆಯ್ತು ಸರ್.
ಎಷ್ಟಿದಾವಣ್ಣ ಎತ್ತುಗಳು?
ಎಲ್ಲ ಒಂದು ಮುನ್ನೂರು ಹಸ ಹಸ ಇದಾವೆ ಸರ್ ನಮ್ಮ ಮುನ್ನೂರು ಇದಾವೆ.
ಮುನ್ನೂರು ಇದ್ದಾವೆ. ಹಾಂ ಹಾಂ ಹಾಂ. ಇದು ಕಾಡಲ್ಲಿ ಬಂದು ಹಾಂ ಏನು ಅದೇ ದೇವ್ರ ಎತ್ತು ಅಂದ್ರೆ ಏನು ವಿಶೇಷ ನಮಗೆ ಹೇಳಿ ಸರ್.
ಹ್ಞೂ, ಕಾಡಲ್ಲೇ ನಾವಿಲ್ಲೇ ಕಾಡಿನಲ್ಲೇ ವಾಸ ನಮ್ಮದು. ದೇವ್ರೆತ್ತು ಅವು ಕಟ್ಟೆ ಮನೆಗೆ ಹೋಗವು, ಇವು ನಂದಿವಾಳದ ಕಟ್ಟೆ ಮನೆಗೆ ಹೋಗವು.
ಹಾಂ ಹಾಂ ಹಾಂ
ನಂದಿವಾಳದ ಕಟ್ಟೆ ಮನೇಲಿದ್ದ ಅಲ್ಲಿ ಕ್ರಮ ಎಲ್ಲ ನಡೀತಾ ಇದ್ದಾವೆ.
ಹಾಂ
ಗುಗ್ಗಿರಬ್ಬ ಅಂತ,
ಓಕೆ.
ದೀಪಾವಳಿದು ಅಂತ ಒಂದು, ಜೂಲೆ
ಹಾಂ
ಯುಗಾದಿ ಅಮಾವಾಸ್ಯೆ,
ದೇವರು ಅಂತ ಒಂದು, ಗುಗ್ಗಿರಬ್ಬ ಅಂತ ಒಂದು, ಎರಡು ಎರಡು ಹಬ್ಬ ಅಲ್ಲಿ ನಂದಿವಾಳ ಕಟ್ಟೆ ಮನೇಲಿ ನಡೀತೈತೆ.
ಹಾಂ ಹಾಂ
ಇದ್ರದ್ದು ಇವ್ರದ್ದು ಈ ಎತ್ತುಗಳು ದೇವರು ಇದು ಅಲ್ಲಿ ಕಟ್ಟೆ ಮನೆಗೆ ನಡೀತವೆ.
ಹಾಂ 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 ಹಾಂ. ಯಾವ ಟೈಮಲ್ಲಿ?
ದೀಪಾವಳಿ ತಿಂಗಳಾಗೆ,
ಈ ಈ ದೀಪಾವಳಿ ಟೈಮ್ನಲ್ಲಿ ದೀಪಾವಳಿ ದ ಇದು ಅಮಾವಾಸ್ಯೆದ ಅಂತ ಇದು ಮಾಡ್ತೀವಿ ಅಲ್ಲಿ.
ಹಾಂ ಹಾಂ ಹಾಂ
ದೀಪಾವಳಿ ಇದ್ರಾಗೆ
ಹಾಂ
ಶಿವರಾತ್ರಿ ತಿಂಗಳಾಗೆ.
ಶಿವರಾತ್ರಿ ತಿಂಗಳದಾಗೆ ಗುಗ್ಗಿರ ಹಬ್ಬ ಮಾಡ್ತೀವಿ.
ಹಾಂ ಹಾಂ ಹಾಂ. ನಿಮ್ಮ ಸಮುದಾಯದಲ್ಲಿ ಇದು ಭಾಳ ಮೊದಲಿಂದಲೂ
ಮೊದಲೇ ನಮ್ಮ ಅಯ್ಯೋ ಯಾವ ಕಾಲದಿಂದ ನಡೆದಿರೋದು ಸಹ
ತಲೆ ಹೋಗಿದ್ದಾವೆ ಸ್ವಾಮಿ.
ಅದು
ಅವ್ರು ಮಾಡಿರೋದೇ ನಾವೀಗ ಅದು ನಡೀತಾ ಇದೆ ಮ್ಯಾಸ
ಮ್ಯಾಸ ಮಂಡಲ.
ನೆನಪಿರೋದು
ಮಂಡಲದಲ್ಲಿ.
ಬ್ಯಾಸ.
ವರ್ಷ ಅಂತ ಹೇಳಕ್ಕಾಗಲ್ಲ ಸರ್, ಯುಗ ಅಂತ ಹೇಳ್ಬೋದು.
ಹಾಂ ಹಾಂ
ಹ್ಞೂ
ದ್ವಾಪರ ಯುಗದಿಂದ ಇದಾವ ಅನ್ಕೊಬೇಕು.
ಅದೇ ಅದೇ.
ಇವೇನು ನಮ್ಮ ತಾತರು ಮುತ್ತಾತರು ಅಂತ
ಹೌದು,
ಹ್ಞೂ
ಹೇಳಕ್ಕಾಗಲ್ಲ.
ಓಹೋ ಹೋ ಹೋ.
ಹೇಳೋಕ್ಕಾಗಲ್ಲ.
ಹಿಂದೆ ಅವ್ರಿಗೆ ನಡ್ಸ್ಕೊಂಡು ಬಂದಿರೋದು ಅವ್ರು.
ಹ್ಞೂ,
ಯುಗ ಯುಗ ಅಂತ ಸರ್, ದ್ವಾಪರ ಯುಗದಿಂದ ಇದಾವ.
ನಡ್ಸ್ಕೊಂಡ್ ಬಂದಿದ್ದೀರಾ. ಈಗ ಎಷ್ಟಿದಾವಣ್ಣ ಒಟ್ಟು?
ಎಲ್ಲ ಮುನ್ನೂರು ರಾಸ ಐತೆ ಸರ್ ನಮ್ಮಲ್ಲಿ.
ಮುನ್ನೂರು ಹಸಿದಾವಲ್ಲ.
ಮುನ್ನೂರು ರಾಸ.
ಹಾಂ ಹಾಂ ಹಾಂ. ಇದೆಲ್ಲಿ ಮಾರೋದಿಲ್ಲ? ಹಾಂ ಹಾಂ
ಮಾರೋದಿಲ್ಲ, ಹಾಲು ಮಾರಲ್ಲ, ಮೊಸರು ಮಾರಲ್ಲ.
ಹಾಂ
ಏನಿದ್ರು ಅಲ್ಲಿ ಬಂದು ಎಷ್ಟು ಜನ ಬೇಕಾದ್ರೂ ಉಣ್ಣೋಗ್ಬೋದು.
ಹಾಂ ಓಕೆ.
ಊಟ ಊಟ
ಹ್ಞೂ, ಅದು ಯಾವಾಗಲೂ ಬಂದಿರೋರಿಗೆ ಯಾರಿಗೂ ಇಲ್ಲ ಅನ್ನಂಗಿಲ್ಲ. ನಾವು ಅಲ್ಲಿ ಯಾವಾಗಲೂ ಕೊಡ್ತಿರ್ತೀವಿ ನಾವು.
ಹಾಂ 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 ಹಾಂ. ಕೊಡ್ತಿರ್ತೀರಾ?
ಹ್ಞೂ, ಮಾರಾಟ ಏನು ಯಾವುದೂ ಇಲ್ಲ ಸರ್.
ಹಾಂ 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 ಹಾಂ.
ಮತ್ತು ಹೆಂಗೆ ಇದೆಲ್ಲ ನಿಮಗೆ ಇದು ನಿಮಗೆಲ್ಲ ಸಾಕಬೇಕು ಅಂದರೆ ಖರ್ಚು ಸುಮಾರು ಬರುತ್ತಲ್ಲ?
ಬರುತ್ತೆ ನಮ್ಮ ಸಾಕ್ಬೇಕು, ಕಟ್ಕೊಂಡಿದ್ದೀವಿ ಅಂದಮೇಲೆ.
ಹಾಂ, ಸರ್ಕಾರದಿಂದ ಏನಾದರೂ ಟ್ರಸ್ಟ್ ಮಾಡಿದ್ದೀರಾ?
ಸರ್ಕಾರ ಈ ಟ್ರಸ್ಟ್ ಮಾಡಿದ್ದೀವಿ. ಹ್ಞೂ, ಟ್ರಸ್ಟ್ ಐತೆ.
ಹಾಂ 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 ಹಾಂ,
ಟ್ರಸ್ಟಲ್ಲಿದ್ದ ಅನುದಾನ ಇಷ್ಟು ಅಂತ ಹಾಕಿರ್ತಾರೆ, ಅದರಲ್ಲಿದ್ದ ನಾವು ಇವಾಗ ಮಾಡ್ತಾ ಇದ್ದೀವಿ.
ಅದೇ ಅದೇ ಮಾಡ್ತಾಯಿದ್ದೀರಾ.
ಮೊದ್ಲಾಗೆಲ್ಲ ಮತ್ತೆ ಸ್ವಲ್ಪ ಕೊಡೋರು, ಅದೇ ನಾವು ಯಾರಿಗಾನ ಬೇಡ್ಕೊಂಡ್ರೆ ಮಾತ್ರ ಕೊಡೋರು ಅವಾಗ.
ಹಾಂ, ಅದೇ ಅದೇ.
ಇವಾಗ ಟ್ರಸ್ಟ್ಲಿದ್ದ ಏನೋ ಒಂದು ಉಪಯೋಗ ಐತೆ, ಅದರಲ್ಲಿದ್ದ ಸ್ವಲ್ಪ ನಮಗೆ ಐತೆ.
ಹಾಂ, ಇದೆ. ಹಾಂ, ಅದೇ ಅದೇ. ಇದನ್ನೆಲ್ಲ ಗೋಸೇವೆ ಮಾಡಲಿಕ್ಕೂ ಒಂದು ಏನು ಬೇಕು, ಅದೃಷ್ಟ ಬೇಕು. ಎಲ್ಲರ ಕೈಲೂ ಆಗೋದಿಲ್ಲ ಅಲ್ವಾ?
ಆದ್ರೆ ಆಗೋದಿಲ್ಲ, ಅದೇನೋ ಅವಿನಾರ್ಯ
ಯೋಗ ಇರ್ಬೇಕು,
ಹಾಂ,
ಹೌದು ಹೇಗಿರ್ಬೇಕು.
ಯೋಗ ಇರಬೇಕು, ಯೋಗ್ಯತೆ ಇರಬೇಕು.
ಯೋಗ್ಯತೆನೂ ಬೇಕು.
ಹ್ಞೂ
ಹೌದೌದು. ಈ ಕಾಡಲ್ಲಿ ಇಷ್ಟು ದೂರ ಬಂದು,
ಹ್ಞೂ ಮಮ್ಮ ಆಗೋ ಆವತ್ತಿಟ್ಲ
ನಿಸ್ವಾರ್ಥ ಸೇವೆ ಸರ್.
ಅದೇ ಅದೇ ನಿಸ್ವಾರ್ಥವಾಗಿ ಸೇವೆ ಮಾಡ್ತಿದ್ದೀರಲ್ಲ.
ಪಾರ್ದೆ ಪಾರ್ದೆ ಇಟ್ಲ.
ಹಾಂ, ಏನು
ಹಾಲಿಂದು ಕಮರ್ಷಿಯಲ್ಲು ಏನು ಮಾಡೋಕ್ಕಾಗಲ್ಲ ಸರ್, ಇವ್ರು ನಿಸ್ವಾರ್ಥವಾಗಿ ಮಾಡ್ತಿರೋದು.
ಹ್ಞೂ,
ಅದೇ ಅದೇ.
ಏನು ತಳಿ ಸಮೃದ್ಧಿ ಅಂದ್ರೆ ಪೂರ್ವ ಕಾಲದಿಂದ ನಡ್ಸ್ಕೊಂಬಂದಾರಲ್ಲ, ಬಿಡೋಕ್ಕಾಗಲ್ಲ.
ಮಾಡ್ತಿರೋದು ನಾವು. ಹ್ಞೂ,
ಹೌದೌದು.
ಅದು ನಮ್ಮ ತಾತ ಮುರಿತಾತಲಿದ್ದ ಮಾಡ್ಕೊಂಡು ಬಂದಿರೋರು ನಾವು.
ಅದೇ ಅದೇ.
ಅದು ಇವಾಗಲೂ ಹಂಗೆ ನಾವು ಹೋಗ್ತಾ ಇದೀವಿ ಅದರಲ್ಲಿ.
ಹಾಂ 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 ಹಾಂ
ಹ್ಞೂ,
ಸರ್ ಇದು ಏನಂದ್ರೆ ವಾಲ್ಮೀಕಿ ಸಮಾಜದಲ್ಲೇ ಮ್ಯಾಸ್ ಮಂಡಲ ಅಂತ ಬರುತ್ತೆ ಸರ್.
ಮ್ಯಾಸ್ ಮಂಡ್ಲ
ಹಾಂ ಹಾಂ ಹಾಂ
ಇವರೆಲ್ಲ ಮ್ಯಾಸ್ ಮಂಡಲದವರು.
ಅಂತ ನಮಗೆ ಒಂದು ಇದು.
ಇವರು
ಹ್ಞೂ,
ದೇವರೆತ್ತುಗಳು
ವೃತ್ತಿನೇ ಪಶುಪಾಲನೆ ಸರ್ ಜಾಸ್ತಿ.
ಬಸ್
ಸಮುದಾಯದಿಂದ ವೃತ್ತಿ ದೇವರೆತ್ತುಗಳು ಅಂತ
ಹಾಂ,
ದೇವರೆತ್ತುಗಳು
ಬಿಟ್ಟಿರ್ತಾರೆ.
ಓಕೆ.
ಆ ಹುಟ್ಟಿರೋ ಹುಟ್ಟಿರೋ ದನಗಳಿಗೆ ಸೀಲ್ ಹಾಕ್ತಾರೆ ಸರ್, ಸೂರ್ಯಚಂದ್ರದ್ದು
ಪಶುಪಾಲನೆನೇ ಇವ್ರ ವೃತ್ತಿ.
ಸೂರ್ಯಚಂದ್ರ ಅಂತ ಹಾಕಿರ್ತೀವಿ.
ಹೌದಾ?
ಆಯ್ತು,
ಕಡ್ಡಾಯವಾಗಿ ಹಾಕಿರ್ತೀವಿ.
ಹಾಂ
ಸೂರ್ಯಚಂದ್ರ ಹಾಕಿ
ಆ ದೇವರೆತ್ತುಗಳು ಯಾವ ಮೂಲೆಗೆ ಹೋಗ್ಲಿ, ಯಾವ ಭಾಗಕ್ಕೆ ಹೋಗ್ಲಿ, ಆ ಸೀಲು ಮುದ್ರೆ, ಆ ಮುದ್ರೆ ನೋಡಿದ್ರೆ
ಅವನ್ನೇನು ಮಾಡಕ್ ಬರಲ್ಲ ಸರ್ ಅವನು.
ಹಾಂ,
ಅವ್ರ ಕೈ ಮುಗಿ ಸುಮ್ಮನೆ ಹಾಕ್ತಾರೆ.
ಸುಮ್ಮನೆ ಅವ್ನು ಯಾರು ಏನು ಮಾಡೋಕ್ಕಾಗಲ್ಲ,
ಹೌದಾ? ಯಾರ್ಯಾರು ಮಾಡಲ್ಲ.
ಅದು ಅದು
ಏನು
ಇಲ್ಲಿ ಇದೆ ನೋಡಿ ಸರ್, ಅದು
ದೇವ್ರದಂತಂದ್ರೆ ಅವರು ಅದನ್ನೇನೋ ಮಿಸ್ಯೂಸ್ ಮಾಡಿಸ್ಕೊಳಕ ಅವರು ಹಿಂದೇಟ್ ಹಾಕ್ತಾರೆ, ಭಯ ಬೀಳ್ತಾರೆ.
ಹಾಂ, ಅದು ಹೌದೌದೌದು.
ಹಾ, ಆ ಸೀಲ್ ಇದ್ರೆ ಒಂಥರ ಅಷ್ಟ ಗೌರ್ಮೆಂಟ್ ಸೀಲ್ ಇದ್ದಂಗೆ ಅದು.
ಹಾಂ, <laughs> ಹೌದೌದು.
ಹ್ಞೂ ಹ್ಞೂ
ದೇವ್ರದ್ದು ಅಂದ ತಕ್ಷಣ ಎಲ್ಲರೂ ಸುಮ್ಮನೆ ಆಗ್ಬಿಡ್ತಾರೆ.
ಅದ್ರ
ಹಾಂ, ಅದು ಮಾಡ್ಬೇಕು ಬಿಡಿ. ಅದು ಅವನ ಪರಂಪರೆ ನೋಡಿ, ಇವತ್ತು ಅಷ್ಟೆಲ್ಲ ಮಾಡೋದಕ್ಕೆ ಎಷ್ಟು ಉಳ್ಕೊಂಡಿದೆ, ನಮ್ಮ ತಳಿಗಳು ಉಳ್ಕೊಂಡಿದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಇದಲ್ವಾ ನಮ್ಮ ಅಮ್ Amruthmahal Amruthmahal.
ನಾಟಿ ದನ Amruthmahal ಎಲ್ಲ, ಬರೇ Amruthmahal, ಬೇರೆ ಜಾತಿ ಯಾವುದೂ ಇಲ್ಲ ಸರ್.
ಅದೇ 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 ಅದೇ.
ಈ ಗಡ್ಡೆ ತಡೆಯೋದೇ Amruthmahal
ಹ್ಞೂ,
ಹಾಂ, ಏನು ವಿಶೇಷ Amruthmahal ಎತ್ತುಗಳದು
ಕಲ್ ಸಾರ.
ಅದು ಎಲ್ಲನೂ ಅದು ಪರವಾಗಿಲ್ಲ ಅದು ಸರ್. ಅದು
ಈ ನೆಲಕ್ಕೆ?
ಅದು ವಿಶೇಷ ಏನಂದ್ರೆ ಸರ್,
ಈ ನೆಲಕ್ಕೆ ಅದು
ಹಾಂ
ಎಲ್ಲದಕ್ಕೂ
ಏನಿದ್ರು ಈ ಕಲ್ಲು ಪಲ್ಲು ತುಳಿದ್ರೂ
ಹಳ್ಳ ಸ್ವಲ್ಪ
ಹಾಂ, ಏನಾಗೋದಿಲ್ಲ.
ಏನು ಏನೂ ಆಗಲ್ಲ, ಸರಿಯಾಗಿ.
ಸ್ವಲ್ಪ ಹುಲ್ಲಾದ್ರೂ ಕೂಡ ಸರ್ವೆ ಆಗ್ತವೆ.
ಹಾಂ ಹಾಂ ಹಾಂ,
ಸ್ವಲ್ಪ
ಗಿಡ ಗಂಟಿ
ಕಡಿಮೆ ಮೇವು ತಿಂದ್ರೂ ಅವು ಸುಧಾರಿಸ್ಕೊಂತವೆ.
ಏನು ಇಲ್ಲ ಅಂದ್ರೆ
ಗಿಡ ಗಂಟಿ ಯಾವ್ದು
ಹ್ಞೂ,
ಏನ್ ಸಿಗುತ್ತೋ ತಿಂದಾಕ್ಬಿಡ್ತವೆ, ಅರಗಿಸ್ಕೊಂತವೆ.
ತಾನ.
ಕಾಯಿಲೆಗಳು ಬರಲ್ಲ.
ಎಲ್ಲ ಅವು ಚೆನ್ನಾಗಿರ್ತವೆ.
ಇದಕ್ಕೆ ಇನ್ನೊಂದು ವಿಶೇಷ ಏನಂದ್ರೆ ಎಲ್ ಎಸ್ ಡಿ ಡಿಸೀಸ್ ಆಗಲಿ ಮತ್ತೆ ಏನೋ ಗುಳಿಗೆ ಟ್ಯಾಬ್ಲೆಟ್ ಇದುವರೆಗೂ ಹಾಕಿಲ್ಲ,
ಹಾಂ,
ನಾವು ಹಾಕಲ್ಲ,
ಹೌದಾ?
ಬಂದಿಲ್ಲ.
ಇಲ್ಲ ಹಾಕಲ್ಲ.
ಬಂದಿದ್ರೆ ತಾನೇ ಹಾಕಕ್ಕೆ
ಕಾಲು ಮುರಿದ್ರೂ ಕಾಲು ಕಟ್ಟಲ್ಲ ಅವು, ಅವೇ ಕಟ್ಕೋಬೇಕು.
ಹಾಂ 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 ಹಾಂ, ಹೌದೇನು?
ಕಟ್ಕೊಂತವೆ.
ಹ್ಞೂ, ಅವ್ರು ಯಾವ್ದು ನಾವು ಅದಕ್ಕೆ ಯಾವುದು
ಔಷಧಿನೇ ಹಾಕಲ್ಲ ಸರ್. ಹ್ಮ್
ನೀವು ನೋಡ್ಬೋದು ಸರ್, ಈ ಸುತ್ತಮುತ್ತ ಇರೋದ್ರೆ ಗಿಡಮೂಲಿಕೆಗಳು ಬೇಜಾನೇ ಇದಾವೆ.
ಹಾಕಲ್ಲ. ಹ್ಞೂ, ನಾವು ಯಾವುದು
ಹಾಂ ಹಾಂ,
ಯಾವ ಗುಳಿಗೆ ತಗೊಂಡು ಏನು ಮಾಡ್ತೀರ
ಹಾಕಲ್ಲ, ಅವು ಹಂಗೆ ಕಟ್ಕೋಬೇಕು. ಅವೇನಿದ್ರು ನಾವು ಯಾವುದು ಕಾಲು ಕಟ್ಟಿದೀವಿ ಅಂದ್ರೆ ಅದು ತಡೆಯಲ್ಲ, ಅದು ಹೋಗ್ಬಿಡುತ್ತೆ, ಅದಿರಲ್ಲ ಅದು.
ಓಹೋ ಹೋ ಹೋ. ಎಷ್ಟು ಜನ ಬರ್ತೀರಾ ಮೇಯ್ಸ್ಲಿಕ್ಕೆ ಜೊತೇಲಿ?
ನಾವು ಮುಬ್ಬ ಮೂವರು ಇರ್ತೀವಿ, ಇಬ್ರು ಇರ್ತೀವಿ.
Okay okay.
ಹ್ಞೂ
ಕಾಡಲ್ಲಿ ಇಡೀ ಕಾಡೆಲ್ಲ ಗೊತ್ತಲ್ಲ ಇವಕ್ಕೆ,
ಹಾಂ,
ಹ್ಞೂ, ಕಾಡೆಲ್ಲ ಗೊತ್ತು.
ಜಾಗ ಎಲ್ಲ ಗೊತ್ತು ಇವಕ್ಕೆ.
ಹ್ಞೂ, ಕಾಡೆಲ್ಲ ಗೊತ್ತು.
ಹಾಂ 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 ಹಾಂ,
ಎಲ್ಲಿಗೋದ್ರೂ ಬಂದ್ಬಿಡ್ತಾವ ಸಾಯಂಕಾಲ.
ಬಂದ್ಬಿಡ್ತವೆ.
ಹ್ಞೂ, ಏ ಒಂದು ಎರಡು ಹೋಗೇ ಇರ್ತವೆ, ಹೊಲಗಳಿಗೆ ಹೋಗೇ ಹೋಗ್ತವೆ.
ತಪ್ಸ್ಕೊಂಡ್ರೆ ಹೆಂಗೆ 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 ಮಾಡ್ತೀರಾ? ಹಾಂ,
ಒಂದು ಎರಡು ಎಲ್ಲಿಗಂದ್ರೆ ನಾವು ಕಟ್ಟಕ್ಕಂಬಕ್ಕಾಗಲ್ಲ, ಭಾಳ ದನ
ಹ್ಮ್
ನಾಳೆ ನಾಡ್ದು ಬಂದು ಬಂದು ವಾಪಸ್ ಬರ್ತಾವಲ್ವಾ?
ಇಲ್ಲ ಹೋಗ್ಬೇಕು, ಹೊಡ್ಕೊಂಡು ಬರ್ಬೇಕು ಸಾವು.
ಇಲ್ಲೇ ಮೇವು ನೀರು ಇರ್ತಾವಲ್ಲ.
ಇವಾಗ ನಾ ಅವೇ ಬರ್ತಾವಂತ ನಾವು ಇಲ್ಲೇ ಇದ್ರೆ ಹೊಲಗಳಾರ ಸುಮ್ಮನಿರಲ್ಲ.
ಹಾಂ ಹಾಂ ಹಾಂ, ಸುಮ್ಮನೆ ಇರಲ್ಲ.
ಹಾಂ, ಹೋಗ್ತೀವಿ.
ಸದ್ಯಕ್ಕೆ ಚಿರತೆ ದಾಳಿ ಜಾಸ್ತಿ ಆಗಿದ್ದಾವೆ.
ಚಿರತೆ ಬೇರೆ ಇಲ್ಲಿ ಇದ್ದಾವೆ,
ಹೌದಾ?
ಬಾ.
ಹಾಂ ಹಾಂ ಹಾಂ
ಚಿರತೆ ದಾ ಇಲ್ಲಿ ಐತೆ. ದಾ ದಾ The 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 ಹೋಗ್ಲಿ the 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 ಕ್ವಾ ಕ್ವಾ
ಇಡೇ ಇಡೇ ಫೋನ್ ಇಟ್ಟು ಹಿಡೀತೆ ಫೋನ್ ಇಟ್ಟು.
ಅವು ನಾವಿದ್ದಂಗೆ ಅವು ಮೂಲದಿಂದ ಇದಾವಲ್ಲ ಚಿರತೆ, ಮತ್ತೆ ಏನ್ ಮಾಡಕ್ಕಾಗ ಇವು ಹೋಗಿ.
ನೋಡಿ ಸರ್, ಕರಿತಿದ್ದಂಗೆ ಅಟ್ಯಾಚ್ಮೆಂಟ್
ಹೌದೌದು.
ಕ್ವಾ ಕ
ಹೆಂಗಿದೆ.
ಹೆಂಗೆ ಬರ್ತಾವೆ ನೋಡಿ ಹತ್ರಕ್ಕೆ.
ಹಾಂ
ಹಾಂ, ಎಲ್ಲ ಹೆಸರಿಟ್ಟಿದ್ದೀರಾ ಏನಾದರೂ?
the the
ಹಾಂ,
ಹ್ಞೂ ಹೋಗ್ಲಿ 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 the ಹೋಗ್ಲಿ ಹೋಗ್ಲಿ ಅಗೋ ಆ ಕಡೆ ಹೋಗ್ಲಿ ಹೋಗ್ಲಿ ಹೋಗ್ಲಿ
ಓ ಹೋಬಳಿ ಅಂದರೆ ಅದು ಬಂದ್ಬಿಡುತ್ತೆ. ಹಾಂ, ವಯಸ್ಸಾಗಿದೆ ಅದು ಪಾಪ.
ಅದು code ನೋಡಿ ಸರ್, ಅದು ಏನು
the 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 ಕ್ವಾ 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 ಕ್ವಾ
ಹೌದೌದು.
ಯಾವಾಗ?
ಕದ ಕ ಕ ಕ ಕ
ಹಾಂ, ಬಂದು
ಹಾಂ ಹಾಂ ಹಾಂ
ಕ ಕ ಕದ ಕದ ಕದ
ರೊಟ್ಟೆ ಬಾಳೆಹಣ್ಣು ಬೆಲ್ಲ ಕೊಡ್ತಾರಂತಂದು.
ಅದೇ ಅದೇ ಬರ್ತವೆ.
ಏ ಇಲ್ಲೇ ಎಲ್ಲ ಹೋಗು,
ಹಾಂ,
ಹೋಗ್ಲಿ.
ಊಟಕ್ಕೇನು ಹೋಗಿರ್ಬೇಕು, ಬರ್ತಾರೆ. ಹಾಂ, ಫೋನ್ ಮಾಡ್ತೀನಿ. ಸರಿ ಸರಿ. ಯಾಕೆ ಇನ್ನೂ ಬೇಕು? ಅದು ತಗೊಂಡೋಗಿ ಬಂದಿರಾ? ಓಕೆ.
ವಯಸ್ಸಾದರೂ ನೀವು ಅವು ತಿನ್ ಸಮಾಧಿ ಮಾಡೋದೆ.
ಅವೇನ ಉಣ್ಸದೆ ಹ್ಞೂ ಸಮಾಜ ಮಾಡೋದು.
ಹಾಂ ಹಾಂ, ಅದೇ ಅದೇ.
ಅವನ್ನೇನು ಏನು ಮಾಡಕ್ಕೆ ಬರೋದು.
ಇದು ಎಷ್ಟು ವಯಸ್ಸು, ಎಷ್ಟು ವರ್ಷ ಇರ್ಬೋದು ಇದಕ್ಕೆ?
ಆಗಲಿ ಇಪ್ಪತ್ತು ವರ್ಷ.
ಅಲ್ಲಿ ಇಪ್ಪತ್ತು ವರ್ಷ.
ಇದಕ್ಕಾ ಇಪ್ಪತ್ತು ವರ್ಷ.
ಹ್ಞೂ ಇಪ್ಪತ್ತು ವರ್ಷ. ಹ್ಞೂ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಆಗೈತೆ.
ಬಾ ಬಾ ಬಾ. ಹಾಂ ಹಾಂ. ನಂಬಿಕೆ ಎಲ್ಲ ಹೆಂಗೆ ನಿಮಗೆ? ಭಾಳ ಚೆನ್ನಾಗಿ ನಂಬ್ತಾವಲ್ವಾ?
ಹ್ಞೂ
ಹಾಂ ಹಾಂ,
ಹಾಂ, ಯಾವಾಗಲೂ ಅದ್ರಾಗ ಜೀವನ ನಮ್ಮದು.
ಅದ್ರಾಗೆ ಜೀವನ, ಅದ್ರಾಗೆ ನಾವು.
ಅದೇ ಅದೇ.
ಹ್ಞೂ
ಹಾಂ, ಖುಷಿ ಆಯ್ತಣ್ಣ ನೋಡಿ. ಭಾಳ ನೀವೆಲ್ಲ ಎಷ್ಟು ಅದೃಷ್ಟವಂತರು ಸೇವೆ ಮಾಡಲಿಕ್ಕೆ. ಹಾಂ, ಶ್ರೀಕೃಷ್ಣ ಪರಮಾತ್ಮ ಸಾಕಿರುವಂಥ ದನಗಳು ಇವೆಲ್ಲ.
ಹೌದು, ಎಲ್ಲ ಸಿಗಲ್ಲ.
ಹೌದು.
ಹೌದೌದು.
ಹಾಂ,
ಮಹಾರಾಜನ ಮಂಡಿ ಕಾವಿಲ್ಲ
ಹ್ಞೂ ಅವ್ರು ಮೈಸೂರು
ಈ ಕಾವಲೆಲ್ಲ ಅವ್ರು ಮೈಸೂರು ಮಹಾರಾಜರು ಮಾಡಿದ್ದಾ?
ಮಾರಿದ್ದ ಇದೆಲ್ಲ.
ಮಹಾರಾಜರು ಮಾಡಿರೋವೇ ಇವೆಲ್ಲನ.
ಹಾಂ, ಏ ಭಾಳ ದೊಡ್ಡ ಇದು
ಹ್ಞೂ
ಹಾಂ, ಹಿಂದೆ ಅವರೆಲ್ಲ ಮತ್ತೆ ನಮ್ಮ ಸಂಪ್ರದಾಯ ಏನೇ ತವರಿದ್ದು ಮತ್ತೆಲ್ಲ.
ಏರಿಯಾ ಇದು.
ಹ್ಞೂ
ಅದೇ ಅದೇ ಅದೇ, ಅವ್ರು ಉಳಿಸ್ಕೊಟ್ರು.
ಸರ್. ಅವ್ರು ಬಂದು ಅವ್ರು ಬಂದು ಹೋಗೋವರೆಗೂ ಯಾರು ಒಳಗೆ ಬರಂಗಿಲ್ಲ.
ಹಾಂ
ಹಸು ಅವ್ರ ಹಸು ಮೇಯ್ಬೇಕು,
ಅದೇ ಅದೇ. ಹಾಂ,
ರಾಜರೌಸ್.
ಹೊರಗೆ ಹೋದ್ಮೇಲೆ ಬಿಡಬೇಕು.
ಬೇರೆಯವ್ರು ಮೇಯ್ಬೇಕು.
ಎಲ್ಲ. ಹ್ಞೂ,
ಕಾವಲುಗಾರನ್ನ ಇಟ್ಟಿದ್ರು ಆ ಕಾಲದಲ್ಲಿ ಸಂಬಳ ಕೊಟ್ಟು.
ಹಾಂ, ಅದೇ.
ಅವ್ರು ಬರೋವರೆಗೆ ಯಾರು ಬರಂಗಿಲ್ಲ. ಈ ಸುತ್ತಮುತ್ತ ನಮ್ಮೂರ ಪಕ್ಕನ ಅಂತ ಅನ್ನಂಗಿಲ್ಲ.
ಹಾಂ, ಇಲ್ಲೆಲ್ಲ ಈಗ ಇದಾಗ್ಬಿಟ್ಟದಲ್ಲ ಸೋಲಾರ್ದು.
ಸೋಲಾರ್ ಆಗೈತೆ, ಇದು
ಇದೊಂದು ಸ್ವಲ್ಪ ಆಗಿ ಎಡವಟ್ಟಾಗ್ಬಿಟ್ಟೆ ಸರ್.
ಹಾಂ
ಏರ್ಪೋರ್ಟು.
ಇನ್ನೊಂದು ಇವರು ಹೇಳ್ತಾರೆ, ಒಂದೊಂದು ಭಾಗದಲ್ಲಿ ಒಂದೊಂದು ಹುಲ್ಲು ಬೆಳೀತಿತ್ತಂತೆ.
ಹಾಂ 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 ಹಾಂ
ಹ್ಞೂ
ಹಾಂ,
ಹಾಂ ಹಾಂ
ಇಲ್ಲಿದ್ದ ಹಿಡಿದು ಕೆಳಗಡೆಗೆ ನೀನು ಎಷ್ಟೇ ಮೇಯ್ದ್ರೂ ಭಾರಿ ಸುಖ ಬರೋದು ದನಗಳಿಗೆ.
ಹಾಂ
ಇಲ್ಲಿದ್ದ ಎಷ್ಟು ಮೇಯ್ದ್ರೂ ಹಾಲಿರಲ್ಲ ಈ ಕಡೆ.
ಹಾಂ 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 ಹಾಂ. ಹೌದಾ?
ಹಾಂ ಈ ಕಡೆ ಇಲ್ಲಿದ್ದು ಈ ಕಡೆ ಕೆಳಕ್ಕೆ ಎಷ್ಟು ಮೇಯ್ದ್ರೂ ಮಸ್ತ್ ಹಾಲು.
ಓಕೆ ಓಕೆ. ಹಾಂ,
ಹ್ಞೂ
ಅದರಲ್ಲೂ ಹುಲ್ಲು ಕೆಲವು ಜಾಗದಲ್ಲಿ ಕೆಲವು ಉಳ್ತಿದ್ವಲ್ಲ, ಅವೆಲ್ಲ ಸೋಲಾರು ಪಾ ಡಿ ಆರ್ ಡಿ ಒ
ಹಾಂ
ಪಾರ್ಕ್ ಆಗ್ಬಿಟ್ಟವೆ.
ಆಗ್ಬಿಟ್ಟಿದಾವೆ.
ಓ ಈಗ
ಹ್ಞೂ ಇವಾಗ ಅದು ಸೋಲಾರ್ ಆಗಿರೋದನ್ನೇ ಭಾರಿ ಒಳ್ಳೆ ನೆಲ ಅದು, ಒಳ್ಳೆ
ಹಾಂ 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 ಹಾಂ
ಅದೊಂದು ಜಾತಿ ಹುಲ್ಲು ಸರ್.
ಜ ಆ ಕಡೆ ಏರ್ಪೋರ್ಟ್ ಆಗಿರೋದ ಕೆಳಗಡೆ ಅದು ಭಾರಿ ಹುಲ್ಲು.
ಹಾಂ
ಅಲ್ಲಿ ದನಗಳು ಅಡ್ಡಾಡಿದ್ರೆ ಆ ದನಗಳು ಚ ಇದನ್ನೇ ಜಾಸ್ತಿ.
ಹಾಂ, ಚೆನ್ನಾಗಿ ಏಳಿಗೆ ಆಗವು. ಹಾಂ, ಈಗ ಇನ್ನು ನಾಳೆ ಈ ನಾಳೆಕಿಂದು ಇದನ್ನು ಹಾಕೊಬಿಡ್ತಾರನೋ ಏನಕ್ಕಾದರೂ ಅಲ್ವಾ?
ಹ್ಞೂ ಅದಿಲ್ಲ, ಎತ್ತಾಗ್ದಿರ್ಗೂ ಬರೀ ಕಲ್ಲು ಹಾಕೊಂಡ್ಬಿಡ್ತಾರೆ. ಅದೇನೋ ಯಾರಿಗೆ ಗೊತ್ತು, ಅದೇನು ಮಾಡ್ತಾರೋ ಗೊತ್ತಿಲ್ಲ ಸರ್ ಅದನ್ನ.
ಅದೇ ಅದೇ ಅದೇ
ಅವ್ರು ಏನಾರ ಮಾಡ್ಲಿ ಸರ್, ಏನಾರ ಮಾಡಿದ್ರು ಸಾಕೋದಂತೂ ಕೈ ಬಿಡಲ್ಲ.
ಹಾಂ ಅದೇನಾನ ಮಾಡಿ ನಿಮ್ಮಂಥವ್ರು ಏನಾನ ಮಾಡಿ ಅದನ್ನ ಯಾವ್ದನ್ನ ಉಳಿಸ್ಬೇಕು ಇದನ್ನ ಅಷ್ಟೇನೆ.
ಏನಾದ್ರೂ
ಅದೇ ಅದೇ.
ಹಾಂ
ಮಾಡ್ಲಿ ಸಾಕೆ ಸಾಕ್ಬೇಕು, ಸಾಕೆ ಸಾಕು.
ಸಾಕು ಸಾಕೆ ಸಾಕ್ತೀರ ನೀವು. ಹೌದೌದು.
ಹ್ಞೂ, ನಾವು ಕೈ ಬಿಡಂಗಿಲ್ಲ.
ಇದು ಇವಾಗ ಇದಿಲ್ಲ ಅಂತಂದ್ರೆ ಅವು ಉಳಿಸ್ಕೊಂಬಕ್ ಜಾಗನೇ ಇಲ್ಲ ಅವಕ್ಕೆ.
ಹಾಂ, ಕೈ ಬಿಡಂಗೆ.
ಹೌದೌದು.
ಅದೇ ಅದೇ
ಆ ಕಾಲದಲ್ಲಿ ಮೈಸೂರು ಮಹಾರಾಜ ತರಮಿದ್ದಂತ ಏನು ಇವ್ರನ್ನ ಕಾಯೋದು ಬಿಟ್ಟಿದಾರ?
ಹ್ಞೂ ಹ್ಞೂ
ಅದೇ ಅದೇ, ಕರೆಕ್ಟು.
ಬಿಟ್ಟಿಲ್ಲ. ಹ್ಮ್ ಏನೇ ಆಗ್ಲಿ ಬಿಡಲ್ಲ ಅಷ್ಟೇ.
ಹಾಂ, ಅದೇ ಅದೇ.
ಆ ಥರ ತುಂಬ ಖುಷಿ ಆಯ್ತಣ್ಣ ನಿಮ್ಮನ್ನೆಲ್ಲ.
ಪರ್ಯಾಯ ಏನಾರು ಒಂದು ಹುಡ್ಕೊಂಡಿರ್ತೀವಿ ಆಗ್ಲೇ.
ಹಾಂ ಹಾಂ ಅಣ್ಣ, ಎಷ್ಟೇನ ಮಕ್ಕಳು?
ಹ್ಞೂ, ಒಟ್ಟಿನಲ್ಲಿ ಈ ಜೀವ ಇರ್ತವೆ.
ನಾವು ಮಕ್ಕಳಿಲ್ಲ ಸರ್, ನನ್ನ ಮದುವೆನೇ ಇಲ್ಲ ಸರ್ ನಂದು.
ಮದುವೆನೇ ಆಗಲಿಲ್ಲ.
ಈ ಮದುವೆನೇ ಇಲ್ಲ, ಬರೀ ಇದೇ ಇದೇ ಬೇರೆ ಕೆಲಸ
ಇದಕ್ಕೋಸ್ಕರ ನೀವು
ಸೇವೆ.
ಇಲ್ದಲೇ ನಂದು ಯಾವುದೂ ಇಲ್ಲ ಸರ್. ನಾನು ಹ್ಞೂ ಜೀವನ ಮಾಡ್ತಾಯಿದ್ದೀನಿ ಸರ್.
ಓಹೋ, ಗೋಸೇವೆನಲ್ಲೇ ನೀವು ಜೀವನ ಮಾಡ್ತಾ ಇದ್ದೀರಾ.
ಹ್ಞೂ ಮೀಸಲು ಹೌದು ಸರ್.
ಇದಕ್ಕೆ ನೀವು ಮೀಸಲು ನಿಮ್ಮ ಜೀವನ. ಹಾಂ, ನೋಡಿ ಎಂಥ ಜೀವನ ನಿಮ್ಮದು, ಎಷ್ಟು ಡೆಡಿಕೇಶನ್ ಅಲ್ಲ ಮಂಜುನಾಥ್ ಅವರೇ.
ಹೌದು ಸರ್.
ಆ ಮಹಾಭಾರತದಾಗ ಭೀಷ್ಮ ಇದ್ರಂತಾರ,
ಅಲ್ಲ ಸ-
ಹಾಂ,
ಎಂಥ ಪ್ರತಿಜ್ಞೆ,
ಅದೇ ಅದೇ. ಹಾಂ, ಗೋವನ್ನು ಉಳಿಸ್ಕೋಬೇಕು, ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು.
ಅಲ್ಲ ಸರ್, ನೋಡಿ ಪಾಪ ಒಂದು ಸಂಸ್ಕೃತಿನ ಉಳ್ಸಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ.
ಎಂಥ ಪ್ರತಿಜ್ಞೆ.
ಸುಮ್ಮನೆ ಅಲ್ಲಿ ಏನೋ ಎಲ್ಲೋ ಮ್- ಇದ್ಕೊಂಡ್
ಹೌದೌದು.
ನಮ್ಮ ತಾತ ಮುತ್ತಾತಲಿದ್ದ ಮಡ್ಸ್ಕೊಂಡು ಬಂದಿರೋದು ಈಗ ನಂದು ಇನ್ನೂ ಯಾವುದೂ ಇನ್ನೂ ಇಲ್ಲ,
ಮಾತಾಡ್ತಾರೆ
ಹಾಂ, ಅದರಲ್ಲೇ ಇದ್ದೀರಾ ನಿಮ್ಮ ಜೀವನ.
ಅದ್ರದಾಗನೇ ಇದ್ದೀನಿ ಇನ್ನೂ. ಹ್ಞೂ
ಅದಕ್ಕೆ ಮೂಸ್ ಮೀಸಲಾಗಿಟ್ಟು ಮುಡುಪಾಗಿಟ್ಟಿದ್ದೀರಾ ಅಂದರೆ ಭಾಳ.
ಹ್ಞೂ ಹ್ಞೂ
ಸರ್. ವಿಡಿಯೋ ನೋಡ್ತಿರೋರೆಲ್ಲ ಏನನ್ನ ಕೇಳ್ಕೊಳೋದಂದ್ರೆ, ಇಂಥವ್ರಿಗೆ ಗುರುತಿಸಿ ಏನನ್ನ ನಿಮ್ಮ ದೊಡ್ಡ ದೊಡ್ಡ ಯಾರನ್ನ ಇರ್ತಾರಲ್ಲ ಸಂಘ ಸಂಸ್ಥೆಗಳು, ಇಂಥವ್ರಿಗೆ ದಯವಿಟ್ಟು ಸಹಕರಿಸಿ ಅಂತ
ಹಾಂ, ಹೌದು, ಸಂಘ ಸಂಸ್ಥೆಗಳಿಂದ ಇವ್ರನ್ನ ಗುರುತಿಸ್ಬೇಕು. ಕರೆಕ್ಟು.
ಅವ್ರು ಯಾವತ್ತು ದುಡ್ಡು ಬೇಡರಲ್ಲ, ಹುಲ್
ಕೇಳ್ಕೊಂತೀವಿ ಸರ್.
ಹಾಂ,
ಕೊಟ್ರೆ ಸಾಕು ಅವ್ರು.
ಹಾಂ,
ಅವ್ರು ಯಾವತ್ತು ಯಾವತ್ತು ದುಡ್ಡು ಹಣಕಾಸು ಯಾವತ್ತು ಯಾರು ನೆರವು ಕೇಳಿಲ್ಲ ಇದುವರೆಗೂ
ಹ್ಞೂ
ಅದೇ ಅದೇ.
ನಾನು ನೋಡ್ದಂಗೆ.
ಹಾಂ
ಏನು ಆ ಮೂಕ್ ಜೀವಿಗೆ ಹುಲ್ ಕೇಳ್ತಾರೆ ಅಷ್ಟು
ಹ್ಞೂ
ಹಾಂ, ಅದೇ ಅದೇ
ಬಿಟ್ರೆ ಅವ್ರು ನೀವು ದುಡ್ಡು ಕೊಟ್ರೆ ಅವ್ರಿಗೇನು ಉಪಯೋಗ ಇಲ್ಲ, ಅವ್ರೇನು ಮಾಡಂಗಿಲ್ಲ.
ಅದೇ ಅದೇ. ನಿಮ್ಮ ಹೆಸರು ಅಣ್ಣ?
ನಂಬರು ಅದೆಲ್ಲ ಹಾಕಿರ್ತೀವಿ ಲೊಕೇಶನ್.
ಚಿನ್ನಣ್ಣ.
ಚಿನ್ನಯ್ಯ. ಹಾಂ, ನಮ್ಮ ವಿಷಯ ಕೇಳ್ತೀನಿ, ಯಾರಾದರೂ ಸಹಾಯ ಮಾಡೋದು ನಿಮ್ಮ ನಂಬರ್ ಹಾಕಿರ್ತೀವಿ,
ಆಯ್ತು.
ಆಯ್ತು.
ಅವ್ರ ನಂಬರ್ಗೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಏನು ಬೇಸಿಗೆ ಕಾಲ ಒಂದು ಮುಗಿದ್ಬಿಟ್ರೆ ಹುಲ್ಲು ಕೊಟ್ರೆ ಸಾಕು, ಸದ್ಯಕ್ಕೆ
ಅದೇ ಅದೇ. ಹಾಂ, ಬೇಸಿಗೆ ಅನ್ನೋದು ಕಷ್ಟ ಆಗುತ್ತೆ.
ಏನ್ ಸರ್, ಇವಾಗ ಎಲ್ಲ ಈ ವರ್ಷ ಚೆನ್ನಾಗಾಗಿದೆ ಮಳೆ,
ನಡೀತತೆ.
ಹಾಂ, ಅದೇ ಅದೇ.
ಹುಲ್ಲೇನು ಪ್ರಾಬ್ಲಮ್ ಇಲ್ಲ ಸರ್. ನೀವು ಹೋದ ವರ್ಷ ಬೇಸಿಗೆಗಾಲದಲ್ಲಿ ಭಾಳ ತೊಂದರೆ ಆಗ ಅನುಭವಿಸ್ಬಿಡಿ ಸರ್.
ಭಾರಿ ತೊಂದರೆ ಅಂದ್ರೆ ಏನು
ಹೌದು ಹೌದು ಹೌದು.
ಹಸುಗಳು ಭಾಳ ಸತ್ತೋಗ್ಬಿಟ್ಟಿದ್ದಾವೆ.
ಹೇಳ್ತೇವೆ ಸಮಸ್ಯೆ.
ಅಲ್ಲೇ ಕಾವಲಿಗೆ
ಹಾಂ,
ಹ್ಞೂ,
ಎಲ್ಲಂದ್ರಲ್ಲೇ ಬಿತ್ಸತ್ತಿದೆ ಸರ್.
ಎಲ್ಲವೂ ನಾನ್ನೂರು ರಾಸು ಒಂದು ನೂರು ರಾಸು ಮೇವಿಲ್ದಲೇ ಇದಾಗಿಬಿಟ್ಟವು ಸರ್ ಅವು.
ಮೇಲ್ದೆ ಸರ್ ಬಿಡಿ.
ಅಯ್ಯೋ, ಹೋ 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 ಹೋ. ಹಾಂ,
ಇವಾಗ ಒಂದು ಸ್ವಲ್ಪ ಏನೋ ಮೇವಾಗಿ ಒಂದು ಸ್ವಲ್ಪ ನೀರು ಮೇವು ಎಲ್ಲ ಆಗಿ ಸ್ವಲ್ಪ ದನಗಳು.
ಈ ವರ್ಷ ಚೆನ್ನಾಗಿದೆ. ಅದೇ.
ಏನು ದಿನಕ್ಕೆ ಒಂದು ಟ್ಯಾಕ್ಟ್ರ್ ಲೋಡ್ ಕೂಡ ಯಾವ ಮೂಲಿಗೆ ಆಗಲ್ಲ ಸರ್.
ಹ್ಞೂ ಏ ಒಂದು ಲಾರಿ ಲೋಡಾದ್ರೆ ಸಾಕಲ್ಲ ಸರ್, ಆಗಲ್ಲ ಸರ್.
ಲಾರಿ ಲೋಡ್ ಯಾವ ಮೂಲಿಗೆ ಆಗಲ್ಲ.
ಹೌದು, ನಾನ್ನೂರು ರಾಸುಗಳು ಅಂದರೆ ದನಗಳು ಅವು ತಿಂತಾವಲ್ಲ.
ಹ್ಞೂ, ಕಟ್ ಮೇಸಕ್ಕೂ ಆಗಲ್ಲ, ಏನಲ್ಲ.
ಹೌದು, ಎತ್ತುಗಳು. ಹಾಂ,
ಹಲೋ, ಹೌದಾ, ಬರ್ತಾ.
ಆಯ್ತಣ್ಣ, ಮತ್ತೆ ಯಾವತ್ತಾರು ಸಿಗ್ತೀವಿ. ಹಾಂ, ನಮಸ್ಕಾರ ಅಣ್ಣ.
ಆಯ್ತು ಸರ್, ಆಯ್ತು, ನಮಸ್ತೆ ನಮಸ್ತೆ.
ಹ್ಞೂ.